ಎಲ್ಲರಿಗೂ ನಮಸ್ಕಾರ. ನಮಗೆ ಒಂದೊಂದು ಸಲ ಏನು ಅನಿಸ್ತೈತಪ್ಪ ಅಂದ್ರ, ಜೀವನ ಯಾಕ ಎಷ್ಟು ಅನಿಶ್ಚಿತ ಆಗೈತಿ? Why the life has become so uncertain? ಜೀವನಕ್ಕ ಗ್ಯಾರಂಟಿ ಇಲ್ಲ ಆಗೈತಿ. ಯಾವಾಗ, ಯಾವ ಟೈಮ್ಕ, ಯಾರಿಗೆ ಏನಾಕತಿ ಅನ್ನೋದು ತಿಳಿವಲ್ದಾಗೈತಿ. ಹೌದಾ? ಹಿಂದಿನ ಕಾಲಕ್ಕ ಮತ್ತ ಈಗಿನ ಕಾಲಕ್ಕ ಕಂಪೇರ್ ಮಾಡಿದ್ರ ಬಹಳ ಡಿಫರೆನ್ಸ್ ಅಲ್ಲಿ ಕಂಡು ಬರ್ತೈತಿ. ಹೌದಾ? ಈಗಿನ ಒಂದು ಯುವ ಜನತೆ ಐತಿ, ಅದು ಅತ್ಯಂತ ವೇಗವಾಗಿ ತನ್ನ ಒಂದು ಆಯುಷ್ಯವನ್ನ ಮುಗಿಸಾಕತೈತಿ. ಅಂದ್ರ ಸಣ್ಣ ಸಣ್ಣ ವಯಸ್ಸಿನಾಗ ಅತ್ಯಂತ ಯುವ ಜನರು ಮರಣ ಹೊಂದತ್ತಾರು. ಅದಕ್ಕ ಅನೇಕ ಕಾರಣಗಳು ಅದಾವು. ಹಿಂದಿನ ಜನರಿಗೆ ಮತ್ತ ಈಗಿನ ಜನರಿಗೆ ಕಂಪೇರ್ ಮಾಡಿದ್ರ ಸರಾಸರಿ ಲೈಫ್ ಎಕ್ಸ್ಪೆಕ್ಟೆನ್ಸಿ, ಅಂದ್ರೆ ಜೀವಿತದ ಒಂದು ಸರಾಸರಿ ಅವಧಿ ಏನೈತಿ, ಬಹಳ ಕಡಿಮೆ ಐತಿ. ಪೈಲ್ ಹಿಂದಿನ ಕಾಲದಾಗ ಏನಿಲ್ಲ ಅಂದ್ರೂ ಮಿನಿಮಮ್ 80 to 90 years ಜನ ಬದುಕ್ತಿದ್ರು. 80ರಿಂದ 90 ವರ್ಷಗಳ ತನಕ ಜನರು ಹಿಂದಿನ ಕಾಲದಾಗ ಬದುಕ್ತಿದ್ರು. ಈಗಿನ ಕಾಲದಾಗ ಏನೈತಿ, ಭಾಳ ಅಂದ್ರ ಮ್ಯಾಕ್ಸಿಮಮ್ 60 ಅನ್ನುವಂಗ ಆಗೈತಿ. ಭಾಳ 60 ವರ್ಷ ಅದಪ್ಪ ಅಂದ್ರ ಒಂದು ಆಯಸ ಮುಗ್ದಂಗ ಅಂತ ತಿಳ್ಕೊಬೇಕಾಗೈತಿ. ಅದಕ್ಕಿಂತ ಒಂದು ಹೆಚ್ಚಿನ ಶಾಕಿಂಗ್ ನ್ಯೂಸ್ ಅಪ್ಪ ಅಂದ್ರ, ಇತ್ತೀಚಿನ ದಿನಗಳಲ್ಲಿ ಯುವ ಜನರು ಅತ್ಯಂತ ವೇಗವಾಗಿ ಸಾಯಕತ್ತಾರು. There are a number of reasons for the death of the young generation. ಅವರ ಒಂದು ಯುವ ಜನರ ಸಾವಿಗೆ ಅಲ್ಲಿ ಹಲವಾರು ಕಾರಣಗಳು ಕೂಡ ಅದಾವು. ಹೌದಾ? ಆ ಕಾರಣಗಳಲ್ಲಿ ಮೊದಲನೇ ನೋಡಬೇಕಪ್ಪ ಅಂದ್ರ ಏನ್ ಬರ್ತಿ, ನಾವು ಉಪಯೋಗಿಸತಕ್ಕಂತ ಅಡಿಗೆ ಎಣ್ಣೆ. ಅಂದ್ರೆ ನಾವೇನ್ ಕರಿತೀವಿ ಅದಕ್ಕೆ? cooking oil ಅಂತೀವಿ. ಎಂತ cooking oil ಅನ್ನ ನಾವು ಯೂಸ್ ಮಾಡಕತ್ತೀವಿ ಅಂದ್ರ, ಫ್ಯಾಕ್ಟರಿಯಲ್ಲಿ ತಯಾರಾದಂತ cooking oil. ಒಂದು ಕಾರ್ಖಾನೆಗಳಲ್ಲಿ ಆಯಿಲ್ ಅನ್ನ ತಯಾರು ಮಾಡ್ತಾರೋ. ಹೆಂಗ ತಯಾರು ಮಾಡ್ತಾರಪ್ಪ ಅಂದ್ರ, they mix a number of ingredients. ಅನೇಕ ವಸ್ತುಗಳನ್ನ ಮಿಕ್ಸ್ ಮಾಡಿ ಅದನ್ನ ಅಡಿಗೆ ಎಣ್ಣೆಯನ್ನ ತಯಾರು ಮಾಡ್ತಾರೋ. ಮತ್ತ A number of brands are also in the market. ಮಾರ್ಕೆಟ್ನಾಗ ನಮ್ಗ ಅನೇಕ ಕಂಪನಿಯ ಅಡಿಗೆ ಎಣ್ಣೆಗಳು ಕೂಡ ಸಿಗ್ತಾವು. ಆದ್ರೆ none of them is pure. ಅವುಗಳಲ್ಲಿ ಯಾವುದೂ ಒಂದು ಪ್ಯೂರ್ ಇರುವುದಿಲ್ಲ, ಹೌದಾ? ಮತ್ತ ನಮ್ಮ ಜನ ಹೆಂಗ್ ಮಾಡ್ತಾರೋ, ಯಾವುದು ಚೀಪ್ ಐತಿ, which has the low price, ಕಡಿಮೆ ಆದ ಬೆಲೆ ಸಿಗತೈತಿ, ಅದನ್ನ ಹೆಚ್ಚ ಉಪಯೋಗಿಸ್ತಾರು. ಯಾಕಪ್ಪ ಅಂದ್ರೆ ನಮ್ಮ ದೇಶದಲ್ಲಿ ಇರತಕ್ಕಂತ ಒಂದು ಬಡತನನು ಇದಕ್ಕ ಕಾರಣ ಐತಿ, ಹೌದಾ? ಮತ್ತೆ ನೀವು ಒಬ್ಬೊಬ್ರು ಒಳ್ಳೆ ಹಣವಂತರು ಇರ್ತಾರು. ಆ ಹಣವಂತರು ಕೂಡ ಏನ್ ಮಾಡ್ತಾರಪ್ಪ ಅಂದ್ರ ಚೀಪ್ ಮಟೀರಿಯಲ್ ಅನ್ನ ಬೈ ಮಾಡ್ತಾರು. ಅಂದ್ರೆ ಕಡಿಮೆ ವಸ್ತುವನ್ನ, ಕಡಿಮೆ ಬೆಲೆಯ ವಸ್ತುಗಳನ್ನ, ಯಾವ್ದಾದ್ರು ಅಡಿಗೆ ಪದಾರ್ಥಗಳನ್ನ, ಅಡಿಗೆ ಎಣ್ಣೆಯನ್ನ ಉಪಯೋಗಿಸುವುದರ ಮೂಲಕ ಅವರು ತಮ್ಮ ಒಂದು ಆಯಸ್ಸನ್ನ ತಾವ ಮುದ್ದಾಮ್ ಕಡಿಮೆ ಮಾಡ್ಕೊಳ್ಳೋಂಗಾಗೈತಿ. ಆದ್ರಿಂದ ನೀವು ಮಾರ್ಕೆಟ್ನ್ಯಾಗ ಸಿಗುವ ಎಣ್ಣೆ, ನಾವ ಅಡಿಗೆ ಎಣ್ಣೆಯನ್ನ ಉಪಯೋಗಿಸೋದ್ರಿಂದ ನಮ್ಗೇನಾಗತಿ? ನಮ್ಮ ಶರೀರ ಒಳಗ ಕೊಲೆಸ್ಟ್ರಾಲ್ ಕ್ವಾಂಟಿಟಿ ಹೆಚ್ಚಾಕತ್ ಬರ್ತೈತಿ. ಅದರಿಂದ ವೇನ್ಸ್ಗಳು ಅಂದ್ರ ರಕ್ತನಾಳಗಳು ಹೆಪ್ಪುಗಟ್ತಾವು ಮತ್ತು ಹಾರ್ಟ್ ಅಟ್ಯಾಕ್ ಆಗುವಂತ ಚಾನ್ಸಸ್ ಭಾಳ ಐತಿ. ಆದ್ರಿಂದ ನೀವು ಎಲ್ಲರೂ ಒಂದು ಶೇಂಗಾ ಎಣ್ಣೆಯನ್ನ ತಗ್ಸಾಕ ಟ್ರೈ ಮಾಡ್ರಿ. ಎಲ್ಲರೂ ಆಗದೇ ಇದ್ರು at least those who have enough money, ಒಂದು ಸಾಕಷ್ಟು ಹಣ ಇರೋರು, ನೀವು ಬರೀ ಹಣವನ್ನ ಗಳಿಸಾಕ, ಹಣವನ್ನ ಬೆಳೆಸಾಕ ಬರೀ ಟ್ರೈ ಮಾಡಬೇಡ್ರಿ, ಹೌದಾ? ನಾವು ಹಣವನ್ನ ಗಳಿಸಾಕ, ಶ್ರೀಮಂತರಾಗಾಕ, ಮನಿ ಕಟ್ಟಾಕ, ಕಾರ್ಗಳನ್ನ ತಗೊಳಕ ನಾವು ಇಲ್ಲಿ ಜನಿಸಿ ಬಂದಿಲ್ಲ. ಇರುವ ದಿನ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಒಳ್ಳೆಯ ವಸ್ತುಗಳನ್ನ ತಿನ್ನುವುದರ ಮೂಲಕ ನಮ್ಮ ಆಯಸ್ಸನ್ನ ನಾವು ಇಲ್ಲಿ ಹೆಚ್ಚಿಸಿಕೊಳ್ಬೇಕಾಗೈತಿ, ಹೌದಾ? ಕಡಿಮೆ ಬೆಲೆಯ ಅಡಿಗೆ ಎಣ್ಣೆಯನ್ನ ಉಪಯೋಗಿಸಿ ನಮ್ಮ ಆಯಸ್ಸನ್ನ ಕಳ್ಕೊಳ್ಳುವ ಬದಲಿಗೆ ನೀವು ಶೇಂಗಾ ಎಣ್ಣೆಯನ್ನ, ಅಂದ್ರೆ peanut oil ಅನ್ನ ನೀವು ಯೂಸ್ ಮಾಡ್ರಿ. ಮತ್ತು ಅದನ್ನ peanut oil ಅನ್ನ ಹೆಂಗ್ ಯೂಸ್ ಮಾಡುದು? ಇವನ್ನ ನಾವು ಕೂಡ ಏನ್ ಮಾಡ್ತೀವಿ, ಕಳೆದ for last 4 to 5 years, ಅಂದ್ರೆ ಕಳೆದ ಐದಾರು, ಒಂದು ನಾಲ್ಕೈದು ವರ್ಷಗಳಿಂದ ನಾವು ಕೂಡ ಶೇಂಗಾ ಎಣ್ಣೆಯನ್ನ ಯೂಸ್ ಮಾಡಾಕ್ತೀವಿ. What we do, ನಾವು ಏನ್ ಮಾಡ್ತೀವಪ್ಪ ಅಂದ್ರೆ 2-3 ತಿಂಗಳಿಗೊಮ್ಮೆ 15 ಕೆಜಿ ಶೇಂಗಾ ತರ್ತೀವಿ. We buy 15 kg of peanut once in 2 to 3 months. 2-3 ತಿಂಗಳಿಗೆ 15 ಕೆಜಿ ಶೇಂಗಾ ತರ್ತೀವಿ. ಅದನ್ನ ಏನ್ ಮಾಡೋ, ತಂದ ಹಳ್ಳ ಎಲ್ಲ ಅದನ್ನ ಹೊಲಸಿರ್ತೈತಿ, ಅದನ್ನ ತೆಗೆದ ಬಿಸಿಲಾಗ ಒಣಗಿಸ್ಬೇಕು. ಯಾಕಪ್ಪ ಅಂದ್ರ ಅದರಲ್ಲಿ ಇರ್ತಕ್ಕಂಥ ನೀರಿನ ಪದಾರ್ಥ ಆವಿ ಹಾಕತಿ, ಇವಾಪರೇಟ್ ಆಕತಿ. ನಂತರ ಅದನ್ನ ಏನ್ ಮಾಡ್ಬೇಕು? ಆಯಿಲ್ ಮಿಲ್ಗೆ ಹೋದ ನಮ್ಮ ಕಣ್ಣು ಮುಂದನ ಅವರು ಆ ಮಿಲ್ ಶೇಂಗಾಗಳನ್ನ ಆ ಮಿಲ್ನಾಗ ಹಾಕಿ ಅದನ್ನ ಕೋಲ್ಡ್ ಪ್ರೆಸ್ಡ್ ಒಂದು ಮಷಿನ್ ಮೂಲಕ ಅದನ್ನ ಆಯಿಲ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಕೊಡ್ತಾರು. ಅದು 100% ಪ್ಯೂರ್ ಇರ್ತೈತಿ ಮತ್ತು ವಿದೌಟ್ ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲ್ ಇರುವುದಿಲ್ಲ ಅಂತ ಹೇಳ್ಬಹುದು. ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಇರ್ತೈತಿ ಮತ್ತ ಅದು ಟೇಸ್ಟಿನೂ ಇರ್ತೈತಿ, ಶರೀರಕ್ಕೆ ಬಹಳ ಒಳ್ಳೆಯದು. ಈ ರೀತಿ ನೀವು ಶೇಂಗಾ ಎಣ್ಣೆಯನ್ನು ಉಪಯೋಗಿಸ್ರಿ. ಮಾರ್ಕೆಟ್ ನಲ್ಲಿ ಸಿಗ್ತಕ್ಕಂತ ಕಡಿಮೆ ಬೆಲೆಯ ಚೀಪ್ ಪ್ರೈಸ್ cooking oil ಅನ್ನ ಅವಾಯ್ಡ್ ಮಾಡ್ರಿ, ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ರಿ. ಇನ್ ನೆಕ್ಸ್ಟ್ ನಾವ್ ಏನ್ ಮಾಡ್ತೀವಿ, ಯಾವತ್ತ ಏನೋ ಒಂದು ಅವಸರಕ್ಕ, ಕೆಲ್ಸಕ್ಕೆ ಹೋಗುವ ಅವಸರಕ್ಕ, ಎಲ್ಲಿ ಊರ್ ಹೋದಾಗ fast food ತಿಂತೀವಿ ನಾವು. ಅಂದ್ರೆ ಜಂಕ್ ಫುಡ್, ರೋಡ್ ಬದಿಯಲ್ಲಿ ಮಾರ್ತಕ್ಕಂತ ಆಹಾರವನ್ನ. ಅವ್ರು ಏನ್ ಮಾಡ್ತಾರಪ್ಪ, ಅವರು ಸಹ ಒಂದು ಲೋ ಪ್ರೈಸ್ cooking oil ನ ಯೂಸ್ ಮಾಡ್ತಾರೋ. ಓಕೆ, ಆ ಒಂದು ಆಹಾರವನ್ನು ತಿನ್ನೋದ್ರಿಂದ ನಮ್ಮ ಶರೀರದ ಮೇಲೆ ಪರಿಣಾಮ ಬೀರ್ತೈತಿ. ಆದ್ರಿಂದ ನೀವು ಎಲ್ಲೇ ಹೋದ್ರು ನಿಮ್ಮ ಮನೆಯ ಅಡಿಗೆಯನ್ನ ಕಟ್ಕೊಂಡು ಹೋಗಾಕ, ಬುತ್ತಿ ಕಟ್ಕೊಂಡು ಹೋಗಾಕ ಟ್ರೈ ಮಾಡ್ರಿ. ಅಟ್ಲೀಸ್ಟ್ ಫಾರ್ 2 ಟೈಮ್ಸ್, ಒಂದು 2 ಹೊತ್ತಿಗೆ ಆಗುವಷ್ಟೇ ನೀವು ಅಡಿಗೆ ಎಣ್ಣೆಯನ್ನ ಕಟ್ಕೊಂಡ ಹೋಗ್ರಿ. ಇದರಿಂದ ನಿಮಗ ಒಂದು ಮನೆ ಊಟ ಸಿಕ್ಕಂಗ ಆಕತಿ, ಎರಡನೇದು ಒಂದು ಕಡಿಮೆ ಬೆಲೆಯ ರೋಡ್ ತಿಂಡಿಯನ್ನ, ರೋಡ್ ಸೈಡ್ ತಿಂಡಿಯನ್ನ ತಿನ್ನುವುದರ ಮೂಲಕ ನಿಮ್ಮ ಆರೋಗ್ಯ ಕೆಡುವುದನ್ನು ಕೂಡ ನೀವು ತಪ್ಪಿಸಿಕೊಳ್ಬಹುದು.
ನಾವು ತಿನ್ನತಕ್ಕಂಥ ಆಹಾರ ಕೂಡ ಎಲ್ಲವೂ ಕಲಬೆರಕೆಯಿಂದ ಕೂಡೈತಿ. ಆಹಾರವನ್ನು ಬೆಳೆಯಕ due to the growth of population, ಜನಸಂಖ್ಯಾ ಬೆಳವಣಿಗೆ ಕಾರಣದಿಂದ ರೈತರು ಕೂಡ ಏನ್ ಮಾಡ್ತಾರು, ಒಂದು ಸಡನ್ ಆಗಿ ಒಂದು ಫುಡ್ ಅನ್ನ ಅಥವಾ ಕ್ರಾಪ್ಸ್ ಅನ್ನ ಬೆಳೆಯುವ ಸಂಬಂಧ ಅವರು ಅನೇಕ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನ, ಅಂದ್ರೆ ಕೆಮಿಕಲ್ ಫರ್ಟಿಲೈಸರ್ಸ್ಗಳನ್ನ ಉಪಯೋಗಿಸತ್ತಾರು. ಆ ಒಂದು ಕೆಮಿಕಲ್ ಫರ್ಟಿಲೈಸರ್ಸ್ ಗಳಿಂದ ಬೆಳೆದಂತ ಆಹಾರವನ್ನು ನಾವು ತಿನ್ನೋದ್ರಿಂದ ಕೂಡ ಏನಾಕತಿ, ನಮ್ಮ ಆರೋಗ್ಯದ ಮೇಲೆ ಒಂದು ಕೆಟ್ಟ ಪರಿಣಾಮಗಳು ಆಕಾವು. ಆದ್ರಿಂದ ಸಾಧ್ಯದಷ್ಟು ನೀವು ಆರ್ಗ್ಯಾನಿಕ್ ಫರ್ಟಿಲೈಸರ್ ಉಪಯೋಗಿಸಿ, ಅಂದ್ರೆ ತಿಪ್ಪೆ ಗೊಬ್ಬರ ಹಾಕಿ ಬೆಳೆದಂತ ಆಹಾರ ಪದಾರ್ಥಗಳನ್ನ ನೀವು ಉಪಯೋಗಿಸೋದ್ರ ಮೂಲಕ ನಿಮ್ಮ ಒಂದು ಆರೋಗ್ಯವನ್ನ ಉತ್ತಮ ರೀತಿಯಲ್ಲಿ ನೀವು ಇಟ್ಕೋಬಹುದು. ಸಾಧ್ಯ ಆದಷ್ಟು ನೀವು ಮಾನಸಿಕವಾಗಿ ಒಂದು ಶಾಂತ ರೀತಿಯಿಂದ ಇರಾಕ ಟ್ರೈ ಮಾಡ್ರಿ. ಅಂದ್ರೆ there should not be any pressure on your mind. Okay, ನಾನು ಇವತ್ತೆಷ್ಟು ಕೆಲಸ ಮಾಡಬೇಕು, ನನಗೆ ಅಷ್ಟು ಟಾರ್ಗೆಟ್ ಐತಿ, ಇಷ್ಟು ಟಾರ್ಗೆಟ್ ಐತಿ ಅಂತ ನೀವು ಭಾಳ ಒಂದು ಪ್ರೆಷರನ್ನು ಹೊಂದಬಾರ್ದು. ಯಾಕಪ್ಪ ಅಂದ್ರೆ ಆ ಪ್ರೆಷರ್ ಇರೋದ್ರಿಂದ ನಮಗೇನಾಕತಿ, ಒಂದು ಮಾನಸಿಕ ನೆಮ್ಮದಿ ಇರುವುದಿಲ್ಲ, ಸರಿಯಾಗಿ ನಿದ್ರೆ ಆಗುವುದಿಲ್ಲ. ಓಕೆ, ಮೇನ್ ಮನುಷ್ಯಗೆ ಏನ್ ಬೇಕಪ್ಪ ಅಂದ್ರೆ ಚೆನ್ನಾಗಿ ನಿದ್ದೆ ಬೇಕು. ನಿದ್ರೆ, ಕಣ್ತುಂಬ ನಿದ್ರೆ ಮಾಡಿದ್ರೆ ಮಾತ್ರ ನಾವು ಆರೋಗ್ಯವಾಗಿ ತುಂಬಾ ಲವಲವಿಕೆಯಿಂದ ಇರಾಕ ಸಾಧ್ಯಕತಿ. ಜೇರ್ ನಿದ್ದಿ ಸರಿಯಾಗಿ ಆಗದಿದ್ರ ಏನಾಕತಿ, ನಮ್ಮದು ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾತವು. ಆದ್ರಿಂದ ಹೆಚ್ಚು ಮಾನಸಿಕವಾಗಿ ಒತ್ತಡವನ್ನ ಹೊಂದಲಾರದ ಮತ್ತ ಇಲ್ಲಕ್ಕಿಲ್ಲದ ಮಂದಕ್ ಮಂದ ಏನ್ಕೇನ್ರಿ ವಿಚಾರಗಳನ್ನ ಮಾಡ್ಕೋತ, ಅವ್ರ ಹಂಗಂದ್ರು ಹಿಂಗಂದ್ರು, ಅವ್ರ ಹಿಂಗ ಇವ್ರ ಹಂಗ ಮಂದ ಮಂದಿ, stop thinking about others. ಇನ್ನೊಬ್ಬರ ಬಗ್ಗೆ ಚಿಂತಿ ಮಾಡ್ಕೋತ ನಿಮ್ಮ ನೆಮ್ಮದಿಯನ್ನ, ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡ್ಕೋಬ್ಯಾಡ್ರಿ. ಓಕೆ, ನಾವ ಜಗತ್ತಿನಾಗ ನೋಡ್ರಿ, ಎಲ್ಲಾ ತರ ಮಂದಿ ಇರುದ. ನಮ್ಮನ್ನ ಚಲೋ ಅನ್ನೋರ್ ನಾಲ್ಕು ಮಂದಿ ಇರ್ತಾರೋ, ಅದೇ ರೀತಿ ನಮ್ಮನ್ನ ಬೇಯತಕ್ಕಂತ ನಾಲ್ಕು ಮಂದಿ ಇರ್ತಾರೋ. It is highly impossible to become good to everyone in the world. ಜಗತ್ತಿನಾಗ ಎಲ್ಲರಿಗೂ ನಾವು ಚಲೋ ಹಾಕಿವಂದ್ರ ಅದು ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು we should not try to become good to everyone. ಪ್ರತಿಯೊಬ್ಬರು ನಾವು ಚಲೋ ಆಗ್ಬೇಕಂತ ಎಂದೂ ಪ್ರಯತ್ನ ಮಾಡಬಾರ್ದು. ನಮ್ಮಷ್ಟ ನಾವ ಇರ್ಬೇಕು, ನಮ್ಮ ವೇದಾಗ ನಾವು ಹೋಗ್ಬೇಕು. ಯಾರನ್ನೂ ಮೆಚ್ಚಿಸುವಂತ ಒಂದು ಪ್ರಯತ್ನಕ್ಕ ಕೈ ಹಾಕಬಾರ್ದು. ದಿನಾಲು ಏಳುದು, ಕೆಲಸ ಮಾಡುದು, ತಿನ್ನುದು, ಮಕ್ಕಳದು, ಇದೇ ಒಂದು ಜೀವನ ಆಗಬಾರ್ದು. ನಾವು ಹಣವನ್ನು ಗಳಿಸುವುದರ ಜೊತೆಗಿನ ಜೀವನಕ್ಕಾಗಿ ಕೆಲಸವನ್ನು ಮಾಡುವುದರ ಜೊತೆಗಿನ ನಮ್ಮ ಶರೀರವನ್ನು ಕೂಡ ನಾವು ಒಂದು ಸುಸ್ಥಿತಿಯಲ್ಲಿ ಇಡಬೇಕು. Our body should be kept in good condition, fit and healthy. ಅಂದ್ರೆ ನಮ್ಮ ಶರೀರವನ್ನು ನಾವು ಸರಿಯಾಗಿ ಇಟ್ಕೊಳಕ ನಾವು ಒಂದು ವ್ಯಾಯಾಮ ಮಾಡ್ಬೇಕಾಕತಿ. ಯೋಗಾಸನ ಮಾಡ್ರಿ, ವಾಕಿಂಗ್ ಮಾಡ್ರಿ, ರನ್ನಿಂಗ್ ಮಾಡ್ರಿ. At least half an hour ನೀವು ಯೋಗಾಸನ ಮಾಡಬೇಕು. 1 to 2 kilometer per day. ಪ್ರತಿ ದಿವಸ ನಾವು 1ರಿಂದ 2 ಕಿಲೋಮೀಟರ್ ವಾಕಿಂಗ್ ಮಾಡಬೇಕು. ಓಕೆ, ಅದು ಶುದ್ಧ ಗಾಳಿಲಿ ಮುಂಜಾನೆ. ಓಕೆ, ಹೇಳ್ರಿ ದೌಡ್ ಸ್ವಲ್ಪ ಎದ್ದ ವಾಕಿಂಗ್ ಮಾಡಿ, ಯೋಗಾಸನ ಮಾಡಿ ಬರ್ರಿ. ನೋಡ್ರಿ, ಟ್ರೈ ಮಾಡಿ ನೋಡ್ರಿ, ನಿಮ್ಗೆ ಎಷ್ಟು ನಿಮ್ಮ ಡೇ ಅಗದಿ ಚೀರ್ಫುಲ್ ಆಗಿ ನೀವು ಸ್ಪೆಂಡ್ ಮಾಡ್ತೀರಿ ಅನ್ನೋದು ನಿಮ್ಗೆ ಗೊತ್ತಾಕತಿ. ಅದೇ ರೀತಿ ನೀವು ಮತ್ತು ವೆಹಿಕಲ್ ಮ್ಯಾಲ ನೀವು ಎಲ್ಲೇರಿ ವರ್ಕಿಗೆ ಹೋಗಿದ್ರಿ, ಎಲ್ಲೇರಿ ದೂರ ದೂರ ಪ್ರದೇಶಗಳಿಗೆ ಹೋಗಿದ್ರಪ್ಪ ಅಂದ್ರೆ ದಯವಿಟ್ಟು ಹೆಲ್ಮೆಟ್ ಅನ್ನ ಧರಿಸೋದನ್ನ ಮರಿಬೇಡ್ರಿ. ಯಾಕಪ್ಪ ಅಂದ್ರೆ ಹೆಲ್ಮೆಟ್ಗೆ ಎಷ್ಟು ಕಾಸ್ಟ್ ಆಗತಿ? Approximately 500 or 1000. 1000 ಮೇಲೆ ಅಂಕರು ಆಗೋದಿಲ್ಲ. ಬಿಲೋ 1000 ಒಳ್ಳೆಯ ಕಂಪ್ನಿ ಹೆಲ್ಮೆಟ್ಗಳು ಸಿಗ್ತಾವು, ಅವನ್ನ ಧರಿಸ್ರಿ. ಹೆಲ್ಮೆಟ್ಗಳು ನಮ್ಮ ಜೀವ ಕಾಪಾಡೋದ್ರ ಜೊತೆಗೆ ನಮ್ಮನ್ನು ನಂಬಿದಂತಹ ಕುಟುಂಬದವರು ಮತ್ತು ಮಕ್ಕಳ ಒಂದು ನೆಮ್ಮದಿಯನ್ನು ಕೂಡ ಅವ ಕಾಪಾಡ್ತಾವು. ಹೆಲ್ಮೆಟ್ ಧರಿಸೋದ್ರಿಂದ ನಿಮ್ಮ ಕುಟುಂಬಕ್ಕೆ ನೀವು ಆಶ್ರಯಾಗಿ ಮುಂದುವರಿಯಬಹುದು. ಓಕೆ, ಅವಸರ ಮಾಡಿ ಹೆಲ್ಮೆಟ್ ಬಿಟ್ಟು, ಹೇ ನನಗೇನಾಕೈತಲ್ಲ, ನನ್ನ ಶಕ್ತಿ ಭಾಳ ಐತಲ್ಲ ಅಂತ ದೊಡ್ಡ ಅಹಂಕಾರದ ವಿಚಾರಗಳನ್ನ ಮನಸ್ಸಿನಾಗ ತುಂಬ್ಕೋಬೇಡ್ರಿ. ಯಾಕಂದ್ರ ಮನುಷ್ಯನ ಟೈಮ ಯಾವಾಗ ಬರ್ತೈತಿ, ಎಲ್ಲಿ ಏನಾಕತಿ ಹೇಳಕ್ ಬರಂಗಿಲ್ಲ. ಆದ್ರಿಂದ ನೀವು ಸಾಧ್ಯ ಆದಷ್ಟ ಮ್ಯಾಕ್ಸಿಮಮ್ ಕೇರ್ ತಗೋರಿ. ನಿಮ್ಮ ಒಂದು ಶರೀರದ ಕುರಿತು, ನಿಮ್ಮ ಸುರಕ್ಷತೆಯ ಕುರಿತು, ನಿಮ್ಮ ಕುಟುಂಬದ, ನಿಮ್ಮ ಮಕ್ಕಳ, ನಿಮ್ಮ ತಂದೆ ತಾಯಿಗಳ ಮುಂದಿನ ಜೀವನದ ಕುರಿತು ನೀವು ಸಾಕಷ್ಟು ವಿಚಾರ ಮಾಡಿ ಹೆಜ್ಜೆಯನ್ನ ಇಡಬೇಕಾಕತಿ. ಮತ್ತ ಸಾಧ್ಯ ಆದಷ್ಟು ಸಮೀಪ ಎಲ್ಲಾರ ಹೋಗ್ತೀರಪ್ಪ ಅಂದ್ರೆ ನೀವು ಭಾಳ ದೂರ ಇರ್ಲಾರ್ದ ಡಿಸ್ಟೆನ್ಸ್ ಎಲ್ಲಾರ ಹೋಗ್ಬೇಕಿತ್ತು, ಏನೋ ಒಂದು ತರಬೇಕಿತ್ತು ಅಂದ್ರೆ it is better to go on foot. Okay, ನಡ್ಕೋತ ಹೋಗೋದು ಬೆಟರ. ಸಮೀಪ ಹೋಗೋ ಮುಂದೆ ನೀವು ಯಾವುದು ಗಾಡಿಯನ್ನು ಉಪಯೋಗಿಸಬೇಡ್ರಿ. ಮತ್ತೆ ದೂರ ಹೋಗೋ ಮುಂದೆ ಸಾಧ್ಯ ಆದಷ್ಟು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳನ್ನ, ಅಂದ್ರೆ ಬಸ್ಗಳನ್ನ, ಸರ್ಕಾರಿ ಬಸ್ಗಳ ಮೂಲಕ ನೀವು ಹೋಗುವುದು ಬೆಟರ. ಅದರಿಂದ ಏನಾಕೈತಿ, ನಿಮ್ಗೆ ಒಂದು ಲಾಂಗ್ ಡಿಸ್ಟೆನ್ಸ್ ಗಾಡಿಯನ್ನು ಹೊಡಿಬೇಕು, ಡ್ರೈವ್ ಮಾಡಬೇಕು ಅನ್ನುವ ಒಂದು ವರ್ಕು ಇರುದಿಲ್ಲ. ಆಮೇಲೆ ನಿಮ್ಗೆ ಈ ಕಡೆ ಏರ್ ಪೊಲ್ಯೂಷನ್ ಸಹ ನೀವು ತಡೆಗಟ್ಟಬಹುದು. ಹೌದಾ? ಪ್ರತಿಯೊಬ್ಬರು ಗಾಡಿನ ಉಪಯೋಗಿಸಿದ್ರೆ ಏನಾಗತಿ ನೋಡ್ರಿ, ಡೆಲ್ಲಿ ಒಳಗ್ ನೋಡ್ರಿ ಏನಾಗತಿ, ಪ್ರತಿಯೊಬ್ಬರು ಗಾಡಿ ಉಪಯೋಗಿಸ್ತಾರೆ. ಅಲ್ಲಿ ನೋಡ್ರಿ ಉಸಿರಾಡಕ ಶುದ್ಧ ಗಾಳಿ ಸಿಗುವಂತಾಗೈತಿ. ಹೌದಾ? ಹಿಂಗಾಕತಿ. ಆದ್ರಿಂದ ನೀವು ಸಾಧ್ಯ ಅಷ್ಟ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ರಿ. ಅದರಿಂದ ನೀವು ವಾಯು ಮಾಲಿನ್ಯವನ್ನು ತಡೆಗಟ್ಟಬಹುದು. ಮತ್ತು ನಿಮ್ಮ ಬಜೆಟ್ ಕೂಡ ಒಂದು ಕಾಸ್ಟ್ ಫ್ರೆಂಡ್ಲಿ ಆಗಿರ್ತೈತಿ. ಯಾಕಂದ್ರೆ ಗಾಡಿಗೆ ಪೆಟ್ರೋಲ್ ಹಾಕ್ಸೋದು ಕಮ್ಮಿ ಆಕತಿ. ಏನೋ ಎಮರ್ಜೆನ್ಸಿ ಇದ್ರ ನೀವು ನಿಮ್ಮ ಸ್ವಂತ ವೆಹಿಕಲ್ಗಳನ್ನ ಯೂಸ್ ಮಾಡಬಹುದು. ಆದ್ರೆ ಪ್ರತಿಯೊಂದು ಸಲ ಸಾಧ್ಯ ಇದ್ದಷ್ಟು ನೀವು ಸರ್ಕಾರಿ ಬಸ್ಗಳನ್ನ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ಗಳನ್ನ, ಬಸ್ಸಸ್ಗಳನ್ನ ನೀವು ಯೂಸ್ ಮಾಡ್ರಿ. ಮತ್ತು ಡ್ರೈವ್ ಮಾಡೋ ಮುಂದೆ ಯಾವುದೇ ಕಾರಣಕ್ಕೂ ಕುಡಿದ ಡ್ರೈವ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಗ ನೆನಪಿರ್ಲಿ, ಮನ್ಯಾಗ ನಿಮ್ಮ ಮದುವೆ ಆಗಿದ್ರ ಅಷ್ಟ ಮಕ್ಕಳು ಹೆಂಡತಿ ಇರ್ತಾರು, ಇರ್ಲಿಕ್ಕನ ಅವ್ವ ಅಪ್ಪ ಇರ್ತಾರು. ಅವರು ನನ್ನ ಮಗ ಹೊಳ್ಳಿ ಬರ್ತಾನು, ಕೆಲಸಕ್ಕೆ ಹೋಗ್ಯಾನು, ಹೊರಗೆ ಹೋಗ್ಯಾನು, ಏನೋ ಒಂದು ಊರಿಗೆ ಹೋಗ್ಯಾನು, ಹೊಳ್ಳಿ ಬರ್ತಾನ ನನ್ನ ಮಗ ಅಂತ ಅವರು ವೇಟ್ ಮಾಡ್ತಿರ್ತಾರು. ನೀವು ಅವ್ರ ಬಗ್ಗೆ ವಿಚಾರ ಮಾಡ್ಲಾರ್ದ ಡ್ರಿಂಕ್ ಮಾಡಿ, ಹೌದಾ, ಯಾವುದೇ ಒಂದು ಬಾಯಾಗ ಗುಟ್ಕ ಹಾಕೋದು ಸಂದರ್ಭದಾಗ ಸಹ ಗಾಡಿಗಳು ಸ್ಲಿಪ್ ಆಗಿ ಗಾಡಿ ಬಡ್ಡ್ಯಾಗ ಬಿದ್ದ ಸತ್ತಂತ ಉದಾಹರಣೆಗಳು ಭಾಳ ಅದಾವು. ಹೌದಾ? ಅದರಿಂದ ಡ್ರಿಂಕ್ ಮಾಡಿ ವೆಹಿಕಲ್ನ ಡ್ರೈವ್ ಮಾಡಬೇಡ್ರಿ. ಹೌದಾ? ನೀವು ಏನಾರು ತಿನ್ನು, ಏನೋ ಒಂದು ಚಟ ಗುಟ್ಕ ಹಾಕೋದಿರ್ತೀರಿ, ಅದನ್ನು ಗುಟ್ಕ ಹಾಕೋದು ಸರ್ಕ ಗುಟ್ಕ it is also Bad habit to chew tobacco. Tobacco ತಿನ್ನೋದು ಸಹ ಒಂದು ಬ್ಯಾಡ್ ಹ್ಯಾಬಿಟ್ ಐತಿ. ಆದ್ರೆ ಒಬ್ಬೊಬ್ರು ಕೇಳ್ತಿರಂಗಿಲ್ಲ. ನೀವು ತಿನ್ನುವ ಚಟ ಇದ್ರೆ ದಂಡಿಗೆ ನಿಂತ ಹಾಕೋರಿ. ಗಾಡಿ ಮೇಲೆ ಹೋಗ್ತಾನ ಟೊಬ್ಯಾಕೋ ಚೀಟಿ ಬಾಯಾಗ ಹಾಕೋತ ಹೋಗ್ಬೇಡ್ರಿ. ನಿಮ್ಮ ಗಾಡಿ ಜರ್ ಸ್ಲಿಪ್ ಆತ್ಪನ ಗಾಡಿ ಬಡ್ಡ್ಯಾಗ ಹೋಗಿರಿ, ದೊಡ್ಡ ಗಾಡಿ ಬಡ್ಡ್ಯಾಗ, ಅಲ್ಲಿ ನಿಮ್ದ ಮರಣ ಅಂಕರಿ ಕಟ್ಟಿಟ್ಟ ಬುತ್ತಿ ಆಕತಿ. ಆದ್ರಿಂದ ಗಾಡಿಗಳನ್ನ ಡ್ರೈವ್ ಮಾಡೋ ಮುಂದ ಭಾಳ ಕೇರ್ ತಗೋರಿ. ಮತ್ತು ಸಾಧ್ಯ ಆದಷ್ಟು ನೀವು ಧೂಮಪಾನ, ಮದ್ಯಪಾನ ಮಾಡದೇ ಇದ್ರ ನಿಮ್ಮ ಆರೋಗ್ಯನೂ ಒಳ್ಳೇದಿರ್ತೈತಿ, ನಿಮ್ಮ ಫ್ಯೂಚರ್ನು ಕೂಡ ಒಳ್ಳೇದಿರ್ತೈತಿ, ನಿಮ್ಮ ಕುಟುಂಬದ ಜೀವನನೂ ಕೂಡ ಒಳ್ಳೆಯ ರೀತಿಯಿಂದ ಆಕತಿ. ಈ ಒಂದು ನಾ ಹೇಳಿದಂಥ ಪಾಯಿಂಟ್ಸ್ಗಳನ್ನು ನೀವು ಫಾಲೋ ಮಾಡೋದ್ರ ಮೂಲಕ ನಿಮ್ಮ ಕುಟುಂಬಕ್ಕೆ, ನಿಮ್ಮನ್ನು ನಂಬಿದವರಿಗೆ ನೀವು ಸಾಧ್ಯ ಆದಷ್ಟು ಹೆಚ್ಚಿನ ಕಾಲ ತನಕ ಆಶ್ರಯಾಗಿ ಇರಾಕ ಸಾಧ್ಯ ಆಕತಿ. ಅದೇ ರೀತಿ ನೀವು ಇನ್ಶೂರೆನ್ಸನ್ನು ಕಂಪಲ್ಸರಿ ಮಾಡಿಸ್ಕೋರಿ. ಯಾಕಪ್ಪ ಅಂದ್ರೆ ಮನುಷ್ಯನ ಟೈಮ್ ಅನ್ಸರ್ಟನ್ ಐತಿ, ಯಾವಾಗ ಏನಾಕತಿ ಗೊತ್ತಿಲ್ಲ. ಇವತ್ತಿದ್ದವರು ಇನ್ನೊಂದು ನಿಮಿಷಕ್ಕೆ ಇಲ್ಲಾಕಾರು. ಆದ್ದರಿಂದ ಇನ್ಶೂರೆನ್ಸ್ ಮಾಡಿಸೋ ಮೂಲಕ ನಿಮ್ಮ ಕುಟುಂಬಕ್ಕೆ ನೀವು ಒಂದು ಫ್ಯೂಚರ್ ಸೆಕ್ಯೂರಿಟಿನ ಕೊಡ್ಬೋದು, ನಿಮ್ಮ ಮಕ್ಕಳಿಗೆ ನೀವು ಎಜುಕೇಷನ್ ಸೆಕ್ಯೂರಿಟಿನ ಕೊಡ್ಬೋದು. There are many insurance companies like LIC. ನೀವು ಒಂದ ಪ್ರೀಮಿಯಂ ತುಂಬಿರು ನಿಮ್ಗೆ ಒಂದು ಸಮ್ ಅಶ್ಯೂರ್ಡ್ ಅಮೌಂಟ್ ಬರ್ತೈತಿ. ಆದ್ರೆ ಏನಾಕತಿ, ಆ ಒಂದು ಅಮೌಂಟ್ನಿಂದ ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು, ನಿಮ್ಮನ್ನ ನಂಬಿದಂಥವ್ರು ಒಂದು ನೆಮ್ಮದಿ ಜೀವನವನ್ನ ನಡ್ಸಕ ಸಾಧ್ಯ ಆಕತಿ. ಆದ್ರಿಂದ ನೀವು ಎಷ್ಟು ದುಡಿತೀರಿ ಅಷ್ಟರಾಗ ಒಂದು ಸಣ್ಣ ಸಣ್ಣ ಪಾಲಿಸಿಗಳನ್ನ ಬೈ ಮಾಡ್ರಿ. ಓಕೆ, ಈ ರೀತಿ ನೀವು ಒಂದು ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ಒಂದು ಸಂತೋಷದ, ನೆಮ್ಮದಿಯ, ಆರೋಗ್ಯಯುತ ಜೀವನವನ್ನ ನಡೆಸ್ರಿ. ಯಾಕಪ್ಪ ಅಂದ್ರ ಮನುಷ್ಯ ಒಮ್ಮೆ ಹುಡ್ತತಿ. ನಾವ ಇವತ್ತು ಎಲ್ಲಿ ಅದೀವು, ನಾಳೆ ಸತ್ ಮೇಲೆ ಎಲ್ಲಿ ಹೊಕ್ಕಿವು, ಹೌದಾ? ಹಿಂದೆ ಎಲ್ಲಿ ಇದ್ದೀವು ಅದು ಗೊತ್ತಿಲ್ಲ, ಸತ್ ಮೇಲೆ ಎಲ್ಲಿ ಹೊಕ್ಕಿವು ಅದು ಗೊತ್ತಿಲ್ಲ, ನಮ್ಮ ನಂತರ ಈ ಜಗತ್ತು ಹೆಂಗಿರ್ತತಿ ಅದು ಗೊತ್ತಿಲ್ಲ. ಅಟ್ಲೀಸ್ಟ್ ಇರು ಮಟ್ಟಾರೆ ಒಂದು ಒಳ್ಳೆಯ ರೀತಿಯಾಗಿ ಜೀವನವನ್ನ ನಡೆಸೋನು, ಇನ್ನೊಬ್ಬರಿಗೆ ಮಾದರಿಯಾಗಿ ಇರೋನು. ಓಕೆ, ಈಗ ನೋಡ್ರಿ, ಇನ್ನ ಸಣ್ಣ ಸಣ್ಣವರು 20 ವಯಸ್ಸಾಗಿರ್ತಾವು, ಚಿಕ್ಕ ಚಟ ಮಾಡಿ ಅಗದಿ ಸ್ಲಿಮ್ ಆಗಿರ್ತಾರೆ, ಹಿಂಗಾಗಿರ್ತಾರ, ಗಾಳಿ ಬಿಟ್ಟು ಹಾರಾಡ್ತಿರ್ತಾರ, ಹೌದಾ? ಅಷ್ಟು ಅವರು ಬಾಡಿಲಿ ವೀಕ್ ಆಗಿರ್ತಾರು ಮತ್ತು ಅತ್ಯಂತ ಕಡಿಮೆ ವಯಸ್ಸಿನಾಗ ಕೂಡ ಅವರು ಸಾಯುವಂತ ಚಾನ್ಸಸ್ ಭಾಳ ಐತಿ. ನಾನು ಭಾಳ ಮಂದಿ ನೋಡೀನಿ, ನಮ್ಕಿಂತ ಸಣ್ಣ ಸಣ್ಣ ಅವಸರಕ್ಕ ಚಟ ಮಾಡಿ ಸತ್ತಾರು. ಆದ್ರಿಂದ ನೀವು ಸಾಧ್ಯ ಆದಷ್ಟು ಬಾಡಿಯನ್ನ ಮೇಂಟೈನ್ ಮಾಡ್ರಿ, ಒಳ್ಳೆಯ ರೀತಿಯಿಂದ ನಿಮ್ಮ ಜೀವನವನ್ನು ನಡೆಸಿ, ಒಳ್ಳೆಯ ಹ್ಯಾಬಿಟ್ಸ್ಗಳನ್ನ ರೂಢಿ ಮಾಡ್ಕೋರಿ, ಒಳ್ಳೆಯ ಆಹಾರಗಳನ್ನ ನೀವು ಉಪಯೋಗಿಸ್ರಿ. ಮತ್ತು ಎಸ್ಪೆಷಲಿ ಅಡಿಗೆ ಎಣ್ಣೆಯನ್ನು ನೀವು ಚೇಂಜ್ ಮಾಡಬೇಕು ಅಂತ ನಂದೊಂದು ಒಂದು ಸಲಹೆ ಐತಿ, ಸಜೆಷನ್ ಐತಿ ತಿಳ್ಕೊರಿ. ನಾ ನಿಮಗೆ ಫೋರ್ಸ್ ಮಾಡಂಗಿಲ್ಲ, ಯಾಕಂದ್ರೆ it is not possible to everyone to take the peanut oil. ಶೇಂಗಾ ಎಣ್ಣೆ ತೆಗ್ಸಬೇಕು, ಒಳ್ಳೆ ಒಳ್ಳೆ ಆಹಾರ ತಿನ್ಬೇಕು ಅಂತ ನಾ ನಿಮಗೆ ಒಂದು ಸಜೆಷನ್ ಕೊಡ್ತೇನೆ ಅಷ್ಟೇ. ನಾ ಫೋರ್ಸ್ ಮಾಡ್ತಿಲ್ಲ, ಯಾಕಪ್ಪ ಅಂದ್ರೆ ಎಲ್ಲರಿಗೂ ಅಷ್ಟು ತುಟ್ಟಿ ತಂದು ತಿನ್ನಕ ಸಾಧ್ಯ ಆಗದೇ ಇರಬಹುದು. ಆದ್ರೂ ಅಟ್ಲೀಸ್ಟ್ ಒಂದು ವರ್ಷದ ಒಂದು ಮೂರ್ನಾಲ್ಕು ಸಲ ತೆಗಸ್ರಿ. ಒಮ್ಮೆ ಸಾದಾ ತೊಗೊಂಬರ್ರಿ, ಇನ್ನೊಮ್ಮೆ ಆ ಒಂದು ಶೇಂಗಾ ಎಣ್ಣೆ ತೆಗಸ್ರಿ. ಅಂದ್ರೆ ನಿಮ್ಗೆ ಒಂದು ಬ್ಯಾಲೆನ್ಸ್ಡ್ ಹೆಲ್ತ್ ನಿಮಗೆ ಇರ್ತೈತಿ. ಈ ಕಡೆ ಕೆಡಂಗಿಲ್ಲ, ಈ ಕಡೆ ಪೂರ ಚಲೋ ಇರಂಗಿಲ್ಲ, ಮಿಡಲ್ ಒಳಗ ನೀವು ಹೊಕ್ಕಿರಿ. ಓಕೆ, ಈ ರೀತಿಯಾಗಿ ನಿಮ್ಮ ಒಳ್ಳೆಯ ಆರೋಗ್ಯವನ್ನ ಮೇಂಟೈನ್ ಮಾಡ್ರಿ, ಖುಷಿಯಿಂದ ನೆಮ್ಮದಿಯಿಂದ ಆರೋಗ್ಯಯುತವಾಗಿ ಬಾಳ್ರಿ ಅಂತ ನನ್ನ ಒಂದು ಹಾರೈಕೆ. Thank you.